ಹಲೋ ಗಾಯ್ಸ್, ನಾನು ನಿಮ್ಮ ಮಿಸ್ಟರ್ ವರ್ಷಿತ್ ಆಲ್ ಇನ್ ಚಾನಲ್ಗೆ ಸ್ವಾಗತ. ಸುಸ್ವಾಗತ ಗಾಯ್ಸ್. ನಿನ್ನೆನೇ ಜಾತ್ರೆ ನಡೆದಿತ್ತು ಇಲ್ಲಿ ಗೊಟ್ಟಿಗೆರೆಗೆ, ಆ ವಿಡಿಯೋನೂ ಹಾಕಿದ್ದೆ. ಅದರಲ್ಲಿ ನಾವು ಏನೇನೋ ತೊಗೊಂಡಿದ್ರಿ. ನಮ್ಮ ಮನೆಗೆ ಬಂದು ಇಲ್ಲಿ ಇಕ್ಕಿದ್ದಷ್ಟೇ, ಏನು ಯೂಸೇ ಮಾಡಿಲ್ಲ ಅದರಲ್ಲಿ, ಸುಮ್ಮನೆ ಹಿಂಗೆ ಬಿದ್ದಿದೆ. ಇವಾಗ ಅದನ್ನ ಏನೇನಂತ ತೋರಿಸ್ತಾ ಇದ್ದೀನಿ ನಿಮಗೆ. ಈ ವಿಡಿಯೋ ಏನಾದ್ರು ಕೊನೆಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಂಡು, ಕಮೆಂಟಲ್ಲಿ ಎಸ್ ಅಂತ ಹಾಕಿ. ಬನ್ನಿ ಒಂದೊಂದು ರಿವೀಲ್ ಮಾಡೋಣ ಏನೇನು ತೊಗೊಂಡ್ರಿ ಅಂತ. ಸಣ್ಣ ಐಟಮಿಂದ ದೊಡ್ಡ ಐಟಮ್ ಇದೆ, ಏನು ಅಷ್ಟೊಂದೇನಿಲ್ಲ, ತಮ್ನೇಲಲ್ಲೂ ಬರುತ್ತೆ ಅಷ್ಟೇ, ಗೊತ್ತಿರ್ಬೋದಲ್ಲ. ಹಂಗೂ ನೋಡ್ಕೊ ಹೋಗಿ, ಇಲ್ಲಾಂದರೆ ವೀಡಿಯೋ ನೋಡ್ತೀರಾ ಅಂದರೆ ನೋಡಿ ಅಷ್ಟೇ. ಇವಾಗಿಂದ ನನ್ನ ವೀಡಿಯೋ ಕ್ವಾಲಿಟಿ ಸ್ವಲ್ಪ ಸಖತ್ತಾಗಿರುತ್ತೆ, ಯಾಕಂದರೆ ಒಳ್ಳೆ ಫೋನ್ ನಮ್ಮ ಅಮ್ಮಂದಿದೆ, ಆ ಫೋನಲ್ಲಿ ಇವಾಗ ಮಾಡ್ತೀನಿ. ಇಷ್ಟು ನಮ್ಮ ಅಪ್ಪಂದ್ರಲ್ಲಿ ಮಾಡ್ತಿದ್ದೆ ವೀಡಿಯೋ ಸ್ವಲ್ಪ ಇದ್ರಲ್ಲಿ ಮಾಡಿಕೊಂಡು ಏನಾದ್ರು ಸೆಟ್ಟಿಂಗಲ್ಲಿ ಮಾಡ್ಕೊಂಡು ಈ ನಡುವೆಯಿಂದ ಇದು ಕ್ವಾಲಿಟಿಯಾಗಿ ವೀಡಿಯೋ ಮಾಡೋಕ್ಕೆ ಶುರು ಮಾಡ್ತಿದ್ದೀವಿ. ಬೇಗ ನೀವು ಇದು ಮಾಡಿ.
समझ रहे हो? समझ रहे हो आप? समझ रहे हो?
ಸಣ್ಣದು ಮೊದಲನೇ ಬರೋದೇ ಈ ರೂಬಿಕ್ ಕ್ಯೂಬ್ಸು. ಇದು ಬಂದು ಎಷ್ಟು ರೂಪಾಯಿಗೆ ತೊಗೊಂಡ್ರಿ ಅಂದರೆ ನಾವು ಐವತ್ತು ರೂಪಾಯಿಗೆ ತೊಗೊಂಡಿದ್ದು. ಫುಲ್ ಆಲೇ ಈಗೊಂದು ಎರಡು ಸರಿ ಆಟ ಆಡಿದೆ ಕರೆಕ್ಟಾಗಿ. ಒಂದನೇ ಐಟಮೇ ಇದು. ಜಾಗ ಇಲ್ಲ ಅದಕ್ಕೆ ಗೈಸ್ ಕೊನೆಯಲ್ಲಿ ಕಣ. ಎರಡನೇ ಐಟಮು ಅದಕ್ಕಿಂತ ಸ್ವಲ್ಪ ಸಣ್ಣದು. ಇದು ಏನಂತ ನಿಮ್ಗೆ ಇದಾಗುತ್ತೆ. ಇದು ಬಂದು ನೋಡಿ ಇಲ್ಲಿ, ಇದು ಹೆಂಗೆ ಎಳಿತೀನಿ ಅಂದರೆ ನಾನು ಹಿಂದ್ಗಡೆಯಿಂದ ನೋಡಿ ಇವಾಗಂದರೆ ಇದು ಬಂದು ಅಂದರೆ ಒಂದೇ ಕಡೆ ಅಂದರೆ ಒಂದು ಕಲರ್ ನೋಡಿ ಗ್ರೀನ್ ಆಗಿರ್ಬೋದು, ಫುಲ್ ಗ್ರೀನ್ ಬಂದ್ಬಿಡ್ಬೇಕು. ಅಂದರೆ ಮೂರು ಶೇಪ್ ಆಗಲ್ಲ, ಇವೆರಡು ಎರಡು ಫುಲ್ ಗ್ರೀನು ಅಂದರೆ ಆ ಥರ ಸೇಮ್ ರೂಬಿಕ್ ಕ್ಯೂಬ್ಸ್ ಥರನೇ. ಅಂದರೆ ಅದನ್ನ ಟಕ್ಕಂತ ಮಾಡ್ಬೋದು, ಇಲ್ಲಾಂದರೆ ಅಟ್ಲೀಸ್ಟ್ ಆ ಒಂದು ದಿನ ಅಂದರೂ ಇದಾಗಲ್ಲ, ಒಂದು ದಿನಕ್ಕೆಲ್ಲ ಬೇಕೇ ಬೇಕು, ಒಂದು ಹತ್ತು ದಿನ ಬೇಕಿದ್ನ ಸಾಲ್ವ್ ಮಾಡೋಕ್ಕೆ. ಆ ವಿಡಿಯೋನ ಬೇಕಂದ್ರೆ ಹಾಕ್ತೀನಿ, ದಿನ ಬೇಕು. ನೆಕ್ಸ್ಟಿಗೆ ಹೋಗ್ಬಿಡೋಣ ಬನ್ನಿ. ನಮ್ಮ ಥರ್ಡ್ ಅಂದ್ರೆ ಇದು ಸಾಕಾಗಿದೆ, ಇದಂತೂ ನನಗೆ ಇಷ್ಟ ಆಯಿತು. ನೋಡಿ ಇಲ್ಲಿ ಯೂಟ್ಯೂಬ್ ಅಂತ ಬರ್ತಿದೆ, ಉಲ್ಟಾ ನೋಡಿದ್ರು ಗೊತ್ತಾಗಲ್ಲ ಹಿಂಗಿದೆ ಕ್ಯಾಮ್ರಾ. ಯೂಟ್ಯೂಬ್ ಆ್ಯಂಡ್ ಈ ಕಡೆ ಎರಡು ಸಾವಿರದ ಇಪ್ಪತ್ತೈದು ಅಂತಲೂ ಹಾಕಿದ್ದಾರೆ. ನನಗೆ ಇದೆಲ್ಲ ಚಿಕ್ಕ ಮಕ್ಕಳ ಆಟ ಆಡೋದು ಓಕೆ, ಆದರೆ ಇಲ್ಲಿ ಯೂಟ್ಯೂಬ್ ಅಂತಿದೆ, ನನಗಿದು ಇಲ್ಲಾಂದರೆ ಇದು ಬೇಕು. ಆ್ಯಂಡ್ ಇಲ್ಲಿ ಸ್ಪೆಷಲಾಗಿ ಕಾಣಿಸಿದ್ದು ನನಗಂದ್ರೇ ಇಲ್ಲಿ ನೋಡಿ, ಇಲ್ಲಿ ಬಟನ್ ಇದೆ, ಹಿಂಗೆ ತಿರ್ಸಿದ್ರೆ ನೋಡಿ ಇಲ್ಲಿ ಏನು ಬರುತ್ತೆ, ಲೈಟ್ ಬರುತ್ತೆ ಗಾಯ್ಸ್, ಸಖತ್ತಾಗಿದೆ. ಆರ್ ಜಿ ಬಿ ಲೈಟು ಹಿಂಗೆ ಇಕ್ಕಿದ್ರೆ ನಮ್ಮ ಕಡೆ ಇನ್ ಮೇಲಿಂದ ಇದು ಇಕ್ತಾ ಇದ್ದೀವಿ, ಒಂದು ಯೂಟ್ಯೂಬ್ ಅಂತ ಇಕ್ತೀವಿ, ಇಲ್ಲಾಂದರೆ ಎರಡು ಸಾವಿರದ ಇಪ್ಪತ್ತೈದು ಅಂತ ಇಕ್ತಾ ಇದ್ದೀನಿ. ಎರಡರಲ್ಲಿ ಒಂದು ಇಕ್ಬಿಡ್ತೀನಿ, ಸಖತ್ತಾಗಿರುತ್ತೆ ಗಾಯ್ಸ್, ಸಖತ್ತಾಗಿರುತ್ತೆ. ಒಂದ್ಸಲ ಲೈಟ್ ಆಫ್ ಮಾಡ್ಬಿಟ್ಟು ತೋರಿಸ್ತೀನಿ ರೀ ಗಾಯ್ಸ್ ನಿಮಗೆ.
ಗೈಸ್ ನೋಡಿ, ಇಲ್ಲಿ ಲೈಟ್ ಇವಾಗ ಆಫ್ ಮಾಡ್ತಾ ಇದ್ದೀನಿ. ಜೂಮ್ ಮಾಡ್ತೀನಿ ಗಾಯ್ಸ್. ಏನು ಅಂದರೆ ನೋಡಿ ಅಲ್ಲಿ ಏನು ಸಕ್ಕತ್ತ ಗಾಯ್ಸ್. ರೂಮೆಲ್ಲ ಹೊಳಿತಿದೆ, ನಿಮಗೆ ಕಾಣಿಸ್ತಿಲ್ಲ. ರೂಮ್
अच्छा।
ಎಲ್ಲ ಹೊಳಿತಾ ಇದೆ ಅಂತ ನೋಡಿ ಇಲ್ಲಿ ಸಕ್ಕತ್ತಾಗಿದೆ. ನನಗೆ ಇಷ್ಟ ಆಗಿದ್ದಕ್ಕೆ ಗಾಯ್ಸ್ ತೊಗೊಂಡಿದ್ದು. ಹೆಂಗಿದೆ ಮಾಡಬೇಕು ಗಾಯ್ಸ್ ಕಮೆಂಟ್. ಇವಾಗ ನೆಕ್ಸ್ಟ್ ಐಟಮ್ಗೆ ಹೋಗೋಣ. ಆದರೆ ಅಲ್ಲಿ ಇಕ್ಕಿದ್ದೀನಿ ಈಗ. ನೆಕ್ಸ್ಟ್ ಐಟಮ್ ಬಂದು ಈ ಫ್ಯಾನ್ನ ನಾನು ಇದು ಮಾಡಿದ್ದೆ, ಅದೇ ಇದು ಗಾಳೀಲಿ ಒಳ್ಳೆ ಆಗುತ್ತೆ. ನಾನು ಇಲ್ಲಿ ಇಕ್ಕಿದ್ದೆ ನೋಡಿ ಹೆಂಗೆ ತಿರುಗುತ್ತೆ ಥರನೇ ಇದೇ ಇದೇ ಥರನೇ. ಇವಾಗ ಇದು ತೊಗೊಂಡಿದ್ವಿ ಜಾತ್ರೆಯಲ್ಲಿ. ಇದೇನು ಹೇಳೋಕ್ಕಾಗಲ್ಲ, ಇಷ್ಟೇ ಇದು, ಸುಮ್ಮನೆ ಗಾಳಿಗೆ ಹಾಕಿರೋದು. ಬನ್ನಿ ನೆಕ್ಸ್ಟ್ ಇದಕ್ಕೆ ಹೋಗೋಣ. ಇದ್ರ ರೇಟ್ಗಳು ಬಂದರೆ ಎಲ್ಲ ನೂರು ರೂಪಾಯಿಗೆ ತೊಗೊಂಡಿರೋದು. ರೂಬಿ ಕ್ಯೂಬ್ಸ್ ಒಂದೇ. ನೆಕ್ಸ್ಟ್ ಬರೋದು ಈ ಗೊಂಬೆ ಗಾಯ್ಸ್. ನೋಡಿ ಗೊಂಬೆ ಹೆಂಗಿದೆ. ಇದು ಬಂದು ನೂರು ರೂಪಾಯಿ, ಇದು ಬಂದು ಐವತ್ತು ರೂಪಾಯಿ, ಆ್ಯಂಡ್ ಇದು ಬಂದು ಐವತ್ತು ರೂಪಾಯಿ. ರೂಬಿ ಕ್ಯೂಬ್ಸ್ ಐವತ್ತು ರೂಪಾಯಿ ಗಾಯ್ಸ್. ಇದು ಬಂದು ಇಪ್ಪತ್ತು ರೂಪಾಯಿ ಗಾಯ್ಸ್. ಇದು ನೂರು ರೂಪಾಯಿ ಅಷ್ಟೇ ಗಾಯ್ಸ್. ಇದು ಏನೋ ಒಂಥರ ಸಕಾಲ ಇದೆ ನೋಡಿ ಗಾಯ್ಸ್. ಇದೊಂಥರ ನಾಯಿ ಥರ ಆಗಿರ್ಬೋದು. ಒಂದು ಇದರಲ್ಲಿತ್ತು, ಇಷ್ಟಿತ್ತು, ಎಲ್ಲ ಸೆಲೆಕ್ಷನ್ ಮಾಡಿ ತೊಗೊಂಡಿದ್ದು. ಸಿಕ್ಕೇ ಇಲ್ಲ, ಕೊನೆಗೆ ಸಿಕ್ತು. ನೆಕ್ಸ್ಟಿಗೆ ಹೋಗೋಣ ಈಗ ಸೈಡ್ ಹೋಗೋ ಕಡೆ. ಈಗ ಕೊನೆಯದು ಲಾಸ್ಟ್ ಐಟಮ್ is ದೊಡ್ಡದಾಗಿದೆ ಗಾಯ್ಸ್. ಇಲ್ಲಿದೆ ಗಾಯ್ಸ್ ನೋಡಿ, ಬಂದಾಯ್ತು ದೊಡ್ಡ ಬಲೂನ್ ಗಾಯ್ಸ್. ನೋಡಿ ಇಷ್ಟು ದೊಡ್ಡದಾಗಿದೆ ಇದು. ಇವಾಗ ನೋಡಿ ಇಲ್ಲಿ ಇಷ್ಟು ಊದಬೇಕು. ಈ ಒಂದರಲ್ಲಿ ಫುಲ್ ಊದಕ್ಕೆ ಇಪ್ಪತ್ತು ಬಲೂನ್ ಊದ್ಬಿಡ್ಬೋದು, ಅಷ್ಟು ದೊಡ್ಡದಾಗಿರೋ ಬಲೂನ್ ಗಾಯ್ಸ್ ಇದು. ಇದು ರೇಟ್ ಅಂದರೆ ಎಷ್ಟು ಅಂತ ಬಂದರೆ ಕೇವಲ ಇಪ್ಪತ್ತು ರೂಪಾಯಿ. ನಂಬೋಕ್ಕಾಗ್ತಿಲ್ಲ ಗಾಯ್ಸ್. ಇದು ನಾನು ಹೋದ್ಸಲ ಇನ್ನೊಂದು ಜಾತ್ರೆಗೆ ಹೋದಾಗ ಅಲ್ಲಿ ಮೂವತ್ತು ರೂಪಾಯಿ ಇತ್ತು, ಇಲ್ಲಿ ಇಪ್ಪತ್ತು ರೂಪಾಯಿಗೆ ಸಿಕ್ಕಿದೆ. ನಂದು ಗಾಳಿ ಅವರೇ ಊದು ಕೊಟ್ಟಿದ್ರು, ನಾನೆಲ್ಲ ತೆಗೆದ್ಬಿಟ್ಟು ಒಂದ್ಸಲ ಊದಿದ್ದು ನೋಡಿದೆ ಎಷ್ಟೆಷ್ಟಾಗುತ್ತೆ ಅಂತ. ಈ ಗಾಳಿ ಬಿಟ್ಬಿಟ್ಟು ಬಲೂನ್ಗೆ ಹಾಕಿದೆ, ಯಪ್ಪ ಇಪ್ಪತ್ತು ಬಲೂನ್ ಆಯಿತು ನಂದು. ಇನ್ನು ಮೇಲಿಂದ ಗೈಸ್ ಇದ್ರದ್ದು ಆಗಿದೆ. ಈಗ ಎಲ್ಲ ಮುಗೀತು.
ಆ ಕಡೆ ಸೂಪರ್ ಶಾಟ್ ಗಾಯ್ಸ್. ನೋಡಿರ್ಬೋದು. ವೀಡಿಯೋನ ಇಷ್ಟ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದೇ ಕರೆಕ್ಟಾಗಿ ಇವಾಗಿಂದ ವೀಡಿಯೋ ಕ್ವಾಲಿಟಿ ಆಗಿರ್ಬೋದು, ಇದೆಲ್ಲ ಸಕ್ಕತ್ತಾಗಿ ಬರುತ್ತಂತ ಅದೇ ಥರ ಬರುತ್ತೆ ಗೈಸ್. ಆ್ಯಂಡ್ ಇವಾಗ ಸ್ಮೈಲ್ ಸ್ಮೈಲ್ ಥರ ಅದು ಹಾಕ್ತಿದ್ದೀನಿ. ನಿಮಗೂ ಒಂಥರ ನನಗೂ ಏನಾದರೂ ಒಂದೊಂದು ಮಿಸ್ಟೇಕ್ ಆಗಿ ಬಂದಾಗ ಅದಕ್ಕೊಂದು ಸ್ಮೈಲ್ ಇರಲಿ ಅಂತ ನೆಗೋದಾಗಿರ್ಬೋದು, ಅದೆಲ್ಲ ಹಿಂದಿ ಆಗಿರ್ಬೋದು, ಆದರೆ ನಾನು ಕನ್ನಡದಲ್ಲಿ ಆ ಥರದ್ದು ಯಾವುದೂ ಇಲ್ಲ. ಹ್ಯೂಮರ್ ಇದೆ, ಅದನ್ನೂ ಹಾಕ್ತಾ ಇರ್ತೀನಿ. ಇಷ್ಟ ಆಗಿದ್ರೆ ಅಷ್ಟೇ ಗೈಸ್, ಕಮೆಂಟ್ ಮಾಡಿ ಯಾರಾದರೂ ಇಷ್ಟ ಆಗಿದ್ರೆ ಗಿವ್ ಅವೇ ಮಾಡೋಣ. Bye guys.